Hi everyone, welcome back to Swathi channel. ಇವತ್ತು ಕೆಲವೊಂದು ಕಿಚನ್ ಟಿಪ್ಸನ್ನು ಶೇರ್ ಮಾಡ್ತೀನಿ. ಟಿಪ್ ನಂಬರ್ 1, ನಮ್ಗೆ ಈ ರೀತಿ ಎಕ್ಸ್ಪೈರ್ಡ್ ಆಗಿರೋಂಥ ಟ್ಯಾಬ್ಲೆಟ್ಸು, ಖಾಲಿಯಾಗಿರೋಂಥ ಶೀಟ್ಸು ಇರುತ್ತಲ್ಲ, ಅದನ್ನು ಬಿಸಾಕ್ದಿರ ನಾವು ಯಾವ ರೀತಿ ಉಪಯೋಗಿಸ್ಕೋಬೋದು ಅಂತ ತೋರಿಸ್ತೀನಿ. ಇಲ್ಲಿ ನಾನು ಎಕ್ಸ್ಪೈರ್ಡ್ ಆಗಿರೋಂಥ ಟ್ಯಾಬ್ಲೆಟ್ಸನ್ನು ಹಾಗೆ ಇಟ್ಕೊಂಡು ಈ ರೀತಿ ಬ್ಯಾಕ್ ಸೈಡ್ಗೆ ಈ ರೀತಿ ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಫೋಲ್ಡ್ ಮಾಡಿರೋವಂಥದ್ದು ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನೋಡಿ. ನಾವು ಕಿಚನ್ನಲ್ಲಿ ಏನಾದರೂ ಕೆಲಸ ಮಾಡುವಂಥ ಟೈಮಲ್ಲಿ ಮೊಬೈಲನ್ನು ನೋಡ್ತಾ ಇರ್ತೀವಿ, ಇಲ್ಲಾಂದರೆ ಯಾರಾದರೂ ವೀಡಿಯೋ ಕಾಲ್ ಮಾಡಿದರೆ ಈ ರೀತಿ ಮೊಬೈಲನ್ನು ಈ ರೀತಿ ಹ್ಯಾಂಗ್ ಮಾಡಿರ್ತೀವಿ. ಈ ರೀತಿ ಮಾಡೋದ್ರಿಂದ ಅದು ಬಿದ್ದೋಗ್ತಾ ಇರುತ್ತೆ, ಬಿದ್ದೋಗದೆ ಸ್ಕ್ರೀನೆಲ್ಲ ಸ್ಕ್ರ್ಯಾಚ್ ಆಗುತ್ತೆ. ಆ ರೀತಿ ಆಗದಿರ ಇರಬೇಕಂದ್ರೆ ಈ ರೀತಿ ಒಂದು ಸ್ಟ್ಯಾಂಡ್ ಥರ ನಮಗೆ ಈ ಟ್ಯಾಬ್ಲೆಟ್ ಶೀಟು ಉಪಯೋಗ ಆಗುತ್ತೆ. ಈ ರೀತಿ ಬ್ಯಾಕ್ ಸೈಡ್ ಫೋಲ್ಡ್ ಮಾಡಿದ್ದೀನಲ್ಲ, ಇದ್ರ ಮೇಲೆ ನಾನು ಮೊಬೈಲನ್ನು ಇಟ್ಟಿದ್ದೀನಿ ನೋಡಿ. ಈ ರೀತಿ ತುಂಬ ಚೆನ್ನಾಗಿ ಒಂದು ಮೊಬೈಲ್ ಹೋಲ್ಡರ್ ಥರ ನಮಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಈ ರೀತಿ ಟ್ರೈ ಮಾಡಿ. ಟಿಪ್ ನಂಬರ್ 2, ನಾವು ಅರಿಶಿನ ಪುಡಿಯನ್ನು ಉಪಯೋಗಿಸ್ತಾ ಇರ್ತೀವಿ. ಅದು ಬೇಗ ಕಲರ್ ಚೇಂಜ್ ಆಗೋದು, ಇಲ್ಲಾಂದರೆ ಕೊಳ್ತೋಗೋದು ಈ ರೀತಿ ಆಗ್ತಾ ಇರುತ್ತೆ. ಈ ರೀತಿ ಆಗದಿರ ಇರಬೇಕಂದ್ರೆ ಈ ಅರಿಶಿನ ಪುಡಿ ಜೊತೆಗೆ ಸ್ವಲ್ಪ ಮನೆಯಲ್ಲಿ ನಾವು ಉಪಯೋಗಿಸುವಂತಹ 2 ಟಿಪ್ಪನ್ನು ನೀವು ಇದರಲ್ಲಿ ಯಾವ ಟಿಪ್ ಇಷ್ಟ ಆದರೆ ಆ ಟಿಪ್ಪನ್ನು ನೀವು ಯೂಸ್ ಮಾಡ್ಕೋಬೋದು. ಇದರಲ್ಲಿ ನಾನು ಮೆಣಸನ್ನು ಹಾಕ್ತಾಯಿದ್ದೀನಿ. ನೀವು ಇನ್ನೂ ಬೇಕಾದರೆ ಲವಂಗ ಇರುತ್ತಲ್ಲ, ಅದಾದರೂ ಹಾಕ್ಬೋದು. ಈ ರೀತಿ 4ರಿಂದ ಒಂದು 5ವರೆಗೂ ನೀವು ಮೆಣಸನ್ನು ಹಾಕಿಬಿಟ್ಟು ಅರಿಶಿನ ಪುಡಿಗೆ ಈ ರೀತಿ ಮಿಕ್ಸ್ ಮಾಡಿ. ಈ ರೀತಿ ಮಾಡೋದ್ರಿಂದ ಅದು ಕಲರ್ ಅನ್ನೋದು ಚೇಂಜ್ ಆಗೋದಿಲ್ಲ, ಮತ್ತು ಅದ್ರ ಫ್ರೆಶ್ನೆಸ್ ಅನ್ನೋದು ಕೂಡ ಹೋಗೋದಿಲ್ಲ. ತುಂಬ ಚೆನ್ನಾಗಿ ಕ್ಲೀನಾಗಿ ಎಷ್ಟು ದಿನ ಆದರೂ ಕ್ಲೀನಾಗಿ ಇರುತ್ತೆ. ಟಿಪ್ ನಂಬರ್ 3, ನಾವು ಶುಗರನ್ನು ಉಪಯೋಗಿಸ್ತಾ ಇರ್ತೀವಿ. ಶುಗರ್ ಬೇಗ ನೀರಿನ ಅಂಶ ಅನ್ನೋದು ಬಿಟ್ಕೊಂಡು ಬೇಗ ಉಂಡೆ ಥರ ಕಟ್ಕೊತಾ ಇರುತ್ತೆ, ಮತ್ತು ಇರುವೆಗಳು ಕೂಡ ತುಂಬಾ ಜಾಸ್ತಿ ಬರ್ತಾ ಇರುತ್ತೆ. ಆ ರೀತಿ ಬರ್ದಿರ ಇರಬೇಕಂದ್ರೆ ಈ ರೀತಿ ದೂದ್ ಪಿಕ್ ಇರುತ್ತಲ್ಲ, ನಾವು ಹಲ್ಲು ಚುಚ್ಕೋಬೇಕು ಅಂತ ದೂದ್ ಪಿಕ್ಕನ್ನು ತಂದಿಟ್ಕೊಂಡಿರ್ತೀವಿ. ಅದು ಹಲ್ಲು ಚುಚ್ಕೊಳ್ಳೋಕ್ಕೆ ಮಾತ್ರನೇ ಅಲ್ಲ, ಈ ರೀತಿ ಕೂಡ ಉಪಯೋಗ ಬರುತ್ತೆ. ಆ ದೂದ್ ಪಿಕ್ಕನ್ನು ಈ ರೀತಿ ಶುಗರ್ ಬಾಕ್ಸ್ನಲ್ಲಿ ಹಾಕಿಬಿಟ್ಟು ಕ್ಲೋಸ್ ಮಾಡಿ ಇಡಿ. ಈ ರೀತಿ ಮಾಡೋದ್ರಿಂದ ಆ ನೀರಿನ ಅಂಶವನ್ನು ಅಬ್ಸರ್ವ್ ಮಾಡ್ಕೊಳ್ಳುತ್ತೆ, ಮತ್ತು ನಮಗೆ ಆ ನೀರಿನ ಅಂಶ ಅನ್ನೋದು ಬರೋದಿಲ್ಲ, ಶುಗರ್ ಕೂಡ ಫ್ರೆಶ್ ಆಗಿ ಇರುತ್ತೆ. ಟಿಪ್ ನಂಬರ್ 4, ನಾನಿಲ್ಲಿ ಒಂದು ಬೌಲಲ್ಲಿ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಆ ನೀರಲ್ಲಿ ಸ್ವಲ್ಪ 2 ಬೆಳ್ಳುಳ್ಳಿ ಎಸಲನ್ನು ಹಾಕ್ತಾಯಿದ್ದೀನಿ. ಇದು ನೈಟ್ ನೀವು ಮಲಗುವಂಥ ಟೈಮಲ್ಲಿ ಒಂದು ಗ್ಲಾಸಲ್ಲಿ ನೀರನ್ನು ಹಾಕಿ ಬೆಳ್ಳುಳ್ಳಿಯನ್ನು ಈ ರೀತಿ ಬಿಡಿಸಿ ಹಾಕಿ, ಮತ್ತು ಬೆಳಗ್ಗೆ ಎಂಟಿ ಸ್ಟಮಕ್ಕಲ್ಲಿ ನಾವು ಈ ನೀರನ್ನು ಕುಡಿಬೇಕು. ಈ ರೀತಿ ಕುಡಿಯೋದ್ರಿಂದ ನಮಗೆ ಹೈ BP ಏನಾದರೂ ಇದ್ದರೆ ಬೇಗ ಕಡಿಮೆ ಆಗುತ್ತೆ. ಮತ್ತು ಕೋಲ್ಡು, ಕಫ ಏನಾದರೂ ಇದ್ದರೂ ಕೂಡ ತುಂಬ ಕ್ಲೀನಾಗಿ ಹೋಗುತ್ತೆ. ಮತ್ತು ನೀವು ಬೇಕಾದರೆ ಬೆಳ್ಳುಳ್ಳಿ ಎಸಳನ್ನು ಕೂಡ ತಿನ್ಬೋದು. ಲೋ BP ಇರೋವಂಥವರು ಇದನ್ನು ಟ್ರೈ ಮಾಡಬೇಡಿ, ಇನ್ನೂ ಜಾಸ್ತಿ ಲೋ ಆಗೋಗುತ್ತೆ. ಹೈ BP ಇರೋವಂಥವರು ಇದನ್ನು ಟ್ರೈ ಮಾಡಿ. ಟಿಪ್ ನಂಬರ್ 5, ನಾನಿಲ್ಲೇ ಹ್ಯಾಂಡ್ ಕವರನ್ನು ತಗೊಂಡಿದ್ದೀನಿ. ಈ ಕವರನ್ನು ನಾನು ಸ್ವಲ್ಪ ಕೊಬ್ಬರಿ ಎಣ್ಣೆ ಮತ್ತು ಒಂದು ಸ್ವಲ್ಪ ಸಾಲ್ಟನ್ನು ಹಾಕ್ಕೊಂಡು ಈ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ. ಈ ರೀತಿ ಅಪ್ಲೈ ಮಾಡಿರೋಂಥ ಕವರು ನಾನು ಏನು ಮಾಡ್ತೀನಿ, ನಮಗೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ತೋರಿಸ್ತೀನಿ. ಈ ರೀತಿ ಎರಡು ಸೈಡು ನಾವು ಕೊಬ್ಬರಿ ಎಣ್ಣೆ ಮತ್ತು ಸಾಲ್ಟು ಎರಡು ಹಚ್ಚಬೇಕು. ಈ ರೀತಿ ಹಚ್ಚಿದ್ದನ್ನು ನಮಗೆ ಯಾವ ರೀತಿ ಉಪಯೋಗ ಬರುತ್ತಂತ ಬನ್ನಿ ತೋರಿಸ್ತೀನಿ. ಈ ರೀತಿ ಫ್ರೀಜರಲ್ಲಿ ನಮಗೆ ಈ ರೀತಿ ಐಸು ಗಡ್ಡೆ ಕಟ್ಟಿರುತ್ತೆ. ಮತ್ತು ಏನಾದರೂ ಬಾಕ್ಸ್ ಏನಾದರೂ ಹಾಕಿದರೂ ಕೂಡ ಅದು ಬೇಗ ನಮಗೆ ಬರೋದಿಲ್ಲ. ಅಂಥ ಟೈಮಲ್ಲಿ ಏನು ಮಾಡಬೇಕಂದ್ರೆ ಈ ರೀತಿ ಕ್ಲೀನ್ ಮಾಡಿಬಿಟ್ಟು ಫಸ್ಟು ಮತ್ತು ಅದ್ರ ಒಳಗಡೆ ಈ ರೀತಿ ಹ್ಯಾಂಡ್ ಕವರನ್ನು ಹಾಕಬೇಕು. ಈ ರೀತಿ ಹಾಕೊಳ್ಳೋದ್ರಿಂದ ಆ ಕೊಬ್ಬರಿ ಎಣ್ಣೆ ಉಪ್ಪು ಹಾಕಿರ್ತೀವಲ್ಲ, ಆ ನೀರು ಅದು ಬೇಗ ನಮಗೆ ಐಸ್ ಅನ್ನೋದು ಫಾರ್ಮ್ ಆಗೋದಿಲ್ಲ. ಮತ್ತು ನಿಮಗೆ ಎಷ್ಟು ಟೆಂಪ್ರೇಚರ್ ಬೇಕೋ ಅಷ್ಟು ಟೆಂಪ್ರೇಚರ್ಗೆ ಈ ರೀತಿ ಇಡಿ. ಇಲ್ಲಿ ಇದೆಯಲ್ಲ ಈ ಬಟನ್ನು ನಮಗೆ ಯಾವ ಕ್ಲೈಮೇಟ್ಗೆ ಎಷ್ಟು ಇಡಬೇಕು ಅಂತ ಇಲ್ಲಿ ಅಷ್ಟುವರೆಗೂ ಇಟ್ಕೋಬೋದು. ಮತ್ತು ಇಲ್ಲಿ ರೆಡ್ ಕಲರ್ ಬಟನ್ ಇದೆಯಲ್ಲ, ನಿಮಗೆ ತುಂಬ ಐಸ್ ಗಡ್ಡೆ ಕಟ್ಟಿದೆ ಅಂದಾಗ ಆ ಬಟನನ್ನು ಪ್ರೆಸ್ ಮಾಡಿದ್ರೆ ಐಸ್ ಅನ್ನೋದು ಕರ್ಗೋಗುತ್ತೆ. ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thanks for watching.